ನಾನು ಲೇಡೀಸ್ ಆಗಿ ನೋಡಿ ಎತ್ತಿ ಇದನ್ನ ಹೀಗೆ ಬಿಸಾಕ್ತಾ ಇದ್ದೀನಿ.
ಓ ಹೋ ಹೋ ತುಂಬಾ ಈಸಿ ಇದೆ ಮೇಡಮ್, ಲೈಟ್ ವೇಟ್ ಅಲ್ವಾ?
ತಂತಿ ಬೇಲಿ ಹಾಕಿಸ್ತೀರಾ ಅಂತ ಅನ್ಕೊಳ್ಳಿ, ಅದು ಮ್ಯಾಕ್ಸಿಮಮ್ ನಿಮ್ಗೆ ಒನ್ ಮಂತ್ ಒಳಗಡೆನೆ ರಸ್ಟ್ ಬಂದ್ಬಿಡುತ್ತೆ. ಕಂಟಿನ್ಯೂಸ್ ಮಳೆ ಒಂದ್ ವಾರ ಬಂದ್ರು ಸಾಕು, ನಿಮ್ಗೆ ರಸ್ಟ್ ಬರುತ್ತೆ. ಬಟ್ ಇದು ಯಾವ್ದೇ ತರ ಮಳೆ ಬಂದ್ರೂನು ಯಾವ್ದೇ ತರ ರಸ್ಟ್ ಬರಲ್ಲ. ನಾವು ರೈತರಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಮಾಡಿರೋದು. ಲೈಕ್ ಇದನ್ನ ನೀವು ಯಾವ್ದೇ ಪ್ರಾಣಿ ಇದ್ರೊಳಗಡೆ ಹೋಗೋದಿಲ್ಲ. ಲೈಕ್ ಕುರಿಗಳನ್ನ ಬಿಟ್ರೆ, ಇಲ್ಲಾಂದ್ರೆ ಹಸುಗಳನ್ನ ಬಿಟ್ರೆ, ಇಲ್ಲ ಕೋಳಿ ಮರಿಗಳಾಗಿರ್ಬೋದು, ನಾಯಿಗಳು ಒಳಗಡೆ ಬರೋದಾಗಿರ್ಬೋದು, ಈ ತರದ್ ಯಾವ್ದೇ ಪ್ರಾಬ್ಲಮ್ ಇರಲ್ಲ. ಇಲ್ಲಿ ಆಗಿರ್ಬೋದು, ಫಾರ್ಮ್ ಲ್ಯಾಂಡಿಗ್ ಆಗಿರ್ಬೋದು, ಇಲ್ಲ ಅಂದ್ರೆ ಯಾವ ಮನೆ ಸುತ್ತಮುತ್ತ ಬೇಲಿಗೆ ಆಗಿರ್ಬೋದು, ಯಾವ್ದಕ್ಕೆ ಆದ್ರೂನು ದನಗಳಿಗೆ ಮತ್ತೆ ಕುರಿಗಳಿಗೆ ಸುತ್ತಮುತ್ತ ಈಸಿಯಾಗಿ ನಾವು ಇನ್ಸ್ಟಾಲೇಷನ್ ಒಬ್ರೇ ಮಾಡ್ಕೋಬಹುದಾದಂತ ಮೆಟೀರಿಯಲ್ ಸರ್.
ಅಂತೀರಾ?
ಇವಾಗ ತಂತಿ ಬೇಲಿ ಅಂದ್ರೆ ಅದು ನಿಮ್ಗೆ ಸಾಮಾನ್ಯವಾಗಿ ಮೂವತ್ತೈದರಿಂದ ನಲ್ವತ್ ಕೆಜಿ ಬರೋದ್ರಿಂದ ನೀವು ಈ ತರ ಈಸಿಯಾಗಿ ಎಲ್ಲಾ ಕಡೆ ಎತ್ತು ತಗೊಂಡ್ ಹೋಗಕ್ ಆಗೋದಿಲ್ಲ.
ಓಕೆ.
ಸೊ ಇದಾದ್ರೆ ನಿಮ್ಗೆ ಆರಾಮಾಗಿ ಒಂದ್ ಕಡೆಯಿಂದ ಒಂದ್ ಕಡೆಗೆ ತಗೊಂಡ್ ಹೋಗ್ಬೋದು. ಸೊ ಇದು ನಿಮ್ಗೆ ಬೆಸ್ಟ್ ಮೆಟೀರಿಯಲ್. ಇದು ಮಳೆಗಾಲ ಆಗ್ಲಿ, ಚಳಿಗಾಲ ಆಗ್ಲಿ, ಬಿಸ್ಲಾಗ್ಲಿ, ಯಾವ್ದೇ ಬಂದ್ರೂನು ಏನಾಗಲ್ಲ ಸರ್. ಲೈಕ್ ಇದನ್ನ ನೀವು ನೀರಲ್ಲಿ ಹಾಕಿದ್ರು ಕೂಡ ಏನಾಗಲ್ಲ. ಕಂಟಿನ್ಯೂಸ್ ಮಳೆ ಬಂದ್ರೂನು ನಮ್ ಮೆಟೀರಿಯಲ್ ಯಾವ್ದೇ ತರ ಡ್ಯಾಮೇಜ್ ಆಗಲ್ಲ ಸರ್.
ಮಾಡಿರ್ತಾರೆ.
ಇದು ಇದರಲ್ಲಿ ಬಂದು ನಮ್ಗೆ ಎರಡ್ ತರ ವೆರೈಟೀಸ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದು ಬಂದು three pi three M M thickness ಇರೋದು. ಇದು ಬಂದು two point five M M thickness ಇರೋದು. ಸೊ ಎರಡ್ ತರ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೆ. ಇದು ಬಂದು ಟ್ವೆಲ್ ಇಯರ್ಸ್ ನಾವು ಲೈಫ್ ಕೊಡ್ತಾ ಇದೀವಿ. ಇದ್ರಲ್ಲಿ ನಿಮ್ಗೆ ಮೂರ್ ಕಲರ್ ಅವೈಲಬಲ್ ಇದೆ.
ಸೊ ರೈತ ಬಾಂಧವರಿಗೆ ನಮಸ್ಕಾರ, ಇಲ್ಲ ಕರ್ನಾಟಕ ಜನತೆಗೆ ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಜಸ್ಟ್ ಫೆನ್ಸ್ ಕಂಪನಿಯಿಂದ ಏನಂತಂದ್ರೆ ಪಾಲೆಕ್ಸ್ ಮ್ಯಾಕ್ಸ್ ನ ನಾನು ಪರಿಚಯಿಸ್ತಾ ಇದ್ದೀನಿ. ಸೊ ಬನ್ನಿ, ನಮ್ ಜೊತೆ ಮೇಡಮ್ ಅವರು ಇದ್ದಾರೆ, welcome ಮಾಡೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್.
ಮೇಡಮ್, ಈಗ ಪಾಲೆಕ್ಸ್ ಮೆಸ್ ಅಂತ ಹೇಳಿದ್ರಿ ನೀವು, ಪ್ರತಿಯೊಬ್ಬರಿಗೆ ಫಾರ್ಮರ್ಸ್ ಗೆ ಬೇಕಾಗುವಂತದ್ದು ಯಾವುದೇ ಫಾರ್ಮ್ ಲ್ಯಾಂಡ್ ಇರ್ಲಿ ಅವರು ಅಥವಾ ಯಾವುದೇ ಶೆಡ್ ಇರ್ಲಿ, ಅಂದ್ರೆ ಈ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ, ಪ್ರತಿಯೊಬ್ಬರಿಗೆ ಏನಂತಂದ್ರೆ ಅವ್ರದೇ ಒಂದು ಸರ್ಕಲ್ ಮಾಡ್ಕೊಂತಾರೆ.
ಹೌದು
ಅಂದ್ರೆ ಈ ತಂತಿ ಬೇಲಿ ಯಾವ ತರ ಹಾಕ್ತಾರೆ, ಸೊ ಅದೇ ತರ ಸುಮಾರು ಜನ ಕರ್ನಾಟಕದಲ್ಲಿ ಅವರೇ ತಗೊಂಡು ಅವರೇ ಇದ್ ಮಾಡ್ಕೋಬಹುದು ಅಂತ ಹೇಳಿದ್ರಿ.
ಹೌದು
ಯಾವ ತರ ಮೇಡಮ್ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಯಾವ ತರ ಅಂತ.
ಸರ್, ನಾನು ಬಂದು ವಿನುತಾ ಅಂತ, ನಾನು ಜಸ್ಟ್ ಫೆನ್ಸ್ ಇಂದ ಮಾತಾಡ್ತಿರೋದು. ಇದು ನಮ್ದು ಆಫೀಸ್ ಬಂದು ಸೌತ್ ಎಂಡ್ ಸರ್ಕಲ್ ಅಲ್ಲಿ ಬರುತ್ತೆ. ಇದು ಬಂದು ಪಾಲಿಹೆಕ್ಸ್ ಮೆಶ್ ಪೆಟ್ ವೈರ್ ಇಂದ ಮಾಡಿರ್ತಾರೆ. ಇದ್ರಲ್ಲಿ ಬಂದು ನಮ್ಗೆ ಎರಡ್ ತರ ವೆರೈಟೀಸ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದು ಬಂದು three pi three M M thickness ಇರೋದು. ಇದು ಬಂದು two point five M M thickness ಇರೋದು. ಸೊ ಎರಡ್ ತರ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೆ. ಇದು ಬಂದು ಟ್ವೆಲ್ ಇಯರ್ಸ್ ನಾವು ಲೈಫ್ ಕೊಡ್ತಾ ಇದೀವಿ. ಇದ್ರಲ್ಲಿ ನಿಮ್ಗೆ ಮೂರ್ ಕಲರ್ ಅವೈಲಬಲ್ ಇದೆ. ಒಂದು ಗ್ರೀನ್ ಆಗಿರ್ಬೋದು, ಮತ್ತೊಂದು ಬ್ಲಾಕ್ ಆಗಿರ್ಬೋದು, ಮತ್ತೊಂದು ಸಿಲ್ವರ್ ಆಗಿರ್ಬೋದು. ಇದ್ರಲ್ಲಿ ನೀವು ನೋಡ್ತಾ ಇರೋದು ಮೂರು ಎಂ ಎಂ ಥಿಕ್ನೆಸ್ ಇರೋದು. ಇದ್ರದ್ದು ಗ್ಯಾಪ್ ಸೈಜ್ ಬಂದು ಮೂರು ಪಾಯಿಂಟ್ ಐದು ಇಂಚ್ ಬರುತ್ತೆ. ಇದು ಬಂದು ಎರಡು ಪಾಯಿಂಟ್ ಐದು ಎಂ ಎಂ ಥಿಕ್ನೆಸ್ ಇರೋದು. ಇದ್ರದ್ದು ಗ್ಯಾಪ್ ಸೈಜ್ ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮ್ಗೆ ಎರಡು ಪಾಯಿಂಟ್ ಐದು ಇಂಚ್ ಬರುತ್ತೆ. ಸೊ ಇದ್ರಲ್ಲಿ ನಿಮ್ಗೆ ಮೂರ್ ಅಡಿಯಿಂದ ಹೈಟ್ ಶುರುವಾಗುತ್ತೆ. ಮೂರ್ ಅಡಿ, ನಾಲ್ಕು ಅಡಿ, ಐದ್ ಅಡಿ ಮತ್ತೆ ಆರ್ ಅಡಿ, ನಾಲ್ಕು ತರ ಎರಡರಲ್ಲೂ ನಿಮ್ಗೆ ಹೈಟ್ ಸಿಗುತ್ತೆ. ಸೊ ಒಂದೊಂದು ಬಂಡಲ್ ಬಂದು ನಿಮ್ಗೆ ನೂರ್ ಅಡಿ ಉದ್ದ ಬರುತ್ತೆ. ಇದು ಬಂದು ತುಂಬಾನೇ ಲೈಟ್ ವೇಟ್ ಆಗಿದೆ ನೋಡಿ. ನಾನು ಹುಡುಗಿ ಆಗಿದ್ರು ಇದನ್ನ ಆರಾಮ್ಸೆ ಈ ತರ ಎತ್ತಬಹುದು.
ಓಕೆ, ತುಂಬಾ ಲೈಟ್ ವೇಟ್ ಇರುತ್ತಲ್ಲ ಮೇಡಮ್.
ಸೊ
ಈಗ ತಂತಿದು ತಂತಿ ಇರುತ್ತಲ್ವಾ, ಸೊ ಆ ತಂತಿ ಬೇಲಿ ಇದ್ರೆ ಇದನ್ನ ಎತ್ತಕ್ ಆಗಲ್ಲಲ್ವಾ?
ಹೌದು.
ಇಷ್ಟೇ ಇದ್ರೆ ಎತ್ತಕ್ ಆಗಲ್ಲ. ಸೊ ಇಷ್ಟೊಂದು ಲೈಟ್ ವೇಟ್ ಆಗಿದೆ ಅಂತ ಹೇಳ್ತೀರಿ, ಇದು ಯಾವ ತರ ಸುರಕ್ಷಿತವಾಗಿದೆ ಮೇಡಮ್? ಅವ್ರ ಫಾರ್ಮ್ಗೆಲ್ಲ ಯಾವ ತರ ಹಾಕೋಬಹುದು ಇದನ್ನ?
ಸೊ ಇದನ್ನ ನೀವು ಕೋಳಿ ಸಾಕಾಣಿಕೆಗಾಗಿರ್ಬೋದು, ದನಗಳಿಗೆ, ಕುರಿಗಳಿಗೆ, ಅಂದ್ರೆ ಈಗ ಎಲ್ಲಾದ್ರೂ ಒಂದ್ ಕಡೆ ಬೇರೆ ಕಡೆ ಹೋಗ್ತೀರಾ, ಸೊ ಅಂತ ಟೈಮ್ ಅಲ್ಲಿ ಇದನ್ನ ಈಸಿಯಾಗಿ ಎತ್ತು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ನಾವು. ಅಂದ್ರೆ ಒಂದ್ ಕ- ಬೇಕಾದಾಗ ನಾವು ಸರೌಂಡಿಂಗ್ ಅಲ್ಲಿ ಹಾಕಿ ಮಧ್ಯದಲ್ಲಿ ಕೋಳಿಗಳನ್ನ ಕುರಿಗಳನ್ನ ಬಿಡ್ಬೋದು. ಅದಾದ್ಮೇಲೆ ಮತ್ತೆ ನಾವು ಫೋಲ್ಡ್ ಮಾಡ್ಕೊಂಡು ತಗೊಬಂದು ಆರಾಮ್ಸೆ ನೀಟಾಗಿ ಮನೆಯಲ್ಲಿ ಕ್ಯಾರಿ ಮಾಡ್ಬೋದು. ಸೊ ಇದು ಲೈಟ್ ವೇಟ್ ಆಗಿರೋದ್ರಿಂದ ಅದೊಂದು ಪ್ಲಸ್ ಪಾಯಿಂಟ್. ಮತ್ತೆ ಇದು ಬಂದು ನಾವು ಈಸಿಯಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬಹುದು, ಲೇಬರ್ ಗಳೇ ಬೇಕು ಅಂತೇನಿಲ್ಲ. ಲೈಕ್ ಇವಾಗ ನಾವಿಬ್ರು ಇದೀವಿ, ಆರಾಮ್ಸೆ ನಾವಿಬ್ರು ಸೇರಿ ಇನ್ಸ್ಟಾಲೇಷನ್ ಮಾಡ್ಬೋದು. ಇದು ಈಸಿ ಆಗಿರುತ್ತೆ.
ಓಕೆ ಓಕೆ ಮೇಡಮ್, ಈಗ ಡೈರೆಕ್ಟ್ ಆಗಿ ಇಲ್ಲಿ ನೀವು ಇನ್ಸ್ಟಾಲ್ ಮಾಡಿದ್ರಲ್ವಾ, ಇಲ್ಲಿಂದ ನಿಂತ್ಕೊಂಡೇ ಮಾತಾಡೋಣ ಬನ್ನಿ ಮೇಡಮ್, ಗೊತ್ತಾಗುತ್ತೆ ಜನರಿಗೆ ಯಾವ ತರ ಅಂತ.
ಹೌದು, ಬನ್ನಿ ಸರ್ ಹೋಗೋಣ. ಸರ್ ನೋಡಿ, ನಾನು ಹುಡುಗಿ ಆಗಿದ್ರು ಎಷ್ಟು ನೀಟಾಗಿ ಇದನ್ನ ಎತ್ತುತ್ತಾ ಇದ್ದೀನಿ. ಈ ತರ ಆರಾಮ್ಸೆ ನಾವು ಲೈಟ್ ವೇಟ್ ಇರೋದ್ರಿಂದ ಆರಾಮಾಗಿ ಎತ್ತಿ ಹಾಕೋಬಹುದು.
ಓಕೆ ಮೇಡಮ್, ಈಗ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದಲ್ವಾ, ಈಸಿ ಇರುತ್ತೆ ಇದೆಲ್ಲ?
ಸೊ ಹೌದು ಸರ್, ಈಸಿ ಆಗಿರುತ್ತೆ. ಲೈಕ್ ತಂತಿ ಬೇಲಿಗಿಂತ ಇದು ಬೆಟರ್. ಯಾಕಂದ್ರೆ ತಂತಿ ಅಂದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಮೂವತ್ತೈದರಿಂದ ನಲ್ವತ್ ಕೆಜಿ ಬರುತ್ತೆ, ಎತ್ತಕ್ಕಾಗಲ್ಲ. ಬಟ್ ಇದು ಲೈಟ್ ವೇಟ್ ಇರೋದ್ರಿಂದ ಆರಾಮ್ಸೆ ನಾನು ಎತ್ಕೊಂಡು ಹೋಗ್ಬೋದು. ಸೊ ಎಲ್ಲಾ ಕಡೆ ನಾನು ಇದನ್ನ ಕ್ಯಾರಿ ಮಾಡ್ಬೋದು. ನಿಮ್ ಕಮ್ಮಿ ಅಂದ್ರೂ ನೂರ್ ವರ್ಷದ ಮೇಲ್ಗಡೆನೆ ಇದನ್ನ ಯೂಸ್ ಮಾಡ್ಬೋದು ಸರ್ ನೀವು.
ನೂರು ವರ್ಷವರೆಗೂ ಬಾಳಿಕೆ ಬರುತ್ತೆ.
ಹೌದು ಸರ್.
ಓಕೆ
ಮಳೆಗಾಲ ಆಗ್ಲಿ, ಚಳಿಗಾಲ ಆಗ್ಲಿ, ಬಿಸಿಲಾಗ್ಲಿ, ಯಾವುದೇ ಬಂದ್ರೂನು ಏನಾಗಲ್ಲ ಸರ್. ಲೈಕ್ ಇದನ್ನ ನೀವು ನೀರಲ್ಲಿ ಹಾಕಿದ್ರು ಕೂಡ ಏನಾಗಲ್ಲ. ಕಂಟಿನ್ಯೂಸ್ ಮಳೆ ಬಂದ್ರೂನು ನಮ್ ಮೆಟೀರಿಯಲ್ ಯಾವುದೇ ತರ ಡ್ಯಾಮೇಜ್ ಆಗಲ್ಲ ಸರ್. ಇದು just best material sir, all over ಇಂಡಿಯಾದಲ್ಲೇ ಇದು ನಿಮ್ಗೆ best material sir. Light weight ಆಗಿರೋದು, ಕಂಪ್ಲೀಟ್ ರಸ್ಟ್ ಫ್ರೀ ಮೆಟೀರಿಯಲ್ ಆಗಿರುತ್ತೆ. ಇದು ಬಂದು ಯಾವುದೇ ತರ ನಿಮ್ಗೆ ತುಕ್ಕು ಬರೋದಿಲ್ಲ ಸರ್, ತುಕ್ಕು ಬರೋ ಸಾಧ್ಯತೆನೇ ಇರೋದಿಲ್ಲ
ಓಕೆ ಮೇಡಮ್, ಈಗ ತಂತಿ ಬೇಲಿಗೆ ಇದಕ್ಕೆ ಯಾವ ತರ ಈ ತರ ಅಳವಡಿಸ್ಬೇಕಾ ಇದನ್ನ?
ಸರ್. ಇದು ಬಂದು ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬಂದು ಪಾಲಿ ಹೆಕ್ಸ್ ಮೆಶ್ ಸರ್. ಇದಕ್ಕೆ ಟಾಪ್ ಟು ಬಾಟಮ್ ನಾವು ನೋಡಿ ಇಲ್ಲಿ ಸ್ಟೇ ವೈರ್ಸ್ ಕೊಟ್ಟಿರ್ತೀವಿ. ಇದು ನಿಮ್ಗೆ ಎಕ್ಸ್ಟ್ರಾ ತಗೊಳ್ಳೋ ಅಗತ್ಯ ಇರಲ್ಲ. ಸೊ ಇದು ನಿಮ್ಗೆ ಬೆಸ್ಟ್ ಮೆಟೀರಿಯಲ್ ಸರ್. ಇದು ನಾವು ರೈತರಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಮಾಡಿರೋದು. ಲೈಕ್ ಇದನ್ನ ನೀವು ಯಾವುದೇ ಪ್ರಾಣಿ ಇದ್ರೊಳಗಡೆ ಹೋಗೋದಿಲ್ಲ. ಲೈಕ್ ಕುರಿಗಳನ್ನ ಬಿಟ್ರೆ, ಇಲ್ಲಾಂದ್ರೆ ಹಸುಗಳನ್ನ ಬಿಟ್ರೆ, ಇಲ್ಲ ಕೋಳಿ ಮರಿಗಳಾಗಿರ್ಬೋದು, ನಾಯಿಗಳು ಒಳಗಡೆ ಬರೋದಾಗಿರ್ಬೋದು, ಈ ತರದ್ ಯಾವುದೇ ಪ್ರಾಬ್ಲಮ್ ಇರಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ಮಿಷನ್ ಇಂದಾನೆ ತ್ರಿಬಲ್ ಟ್ವಿಸ್ಟ್ ಆಗಿ ಬಂದಿರುತ್ತೆ. ಲೈಕ್ ಚೈನ್ ಮೆಶ್ ಆದ್ರೆ ನೀವು ಒಂದ್ ಕಡೆ ಕಟ್ ಮಾಡಿದ್ರೆ ಇಲ್ಲಿ ಪೂರ್ತಿ ಒಂದ್ ಲೈನ್ ತೆಗೆದ್ ಬಿಡ್ಬೋದು.
ಓಕೆ ಹೌದು.
ಬಟ್ ಈ ಮೆಶ್ ತ್ರಿಬಲ್ ಟ್ವಿಸ್ಟ್ ಆಗಿರೋದ್ರಿಂದ ಇಲ್ಲೊಂದ್ ಕಡೆ ಕಟ್ ಮಾಡಿದ್ರು ಇದು ಓಪನ್ ಆಗಲ್ಲ. ಲೈಕ್ ಇದು ನನ್ಗೆ ಎಷ್ಟು ಶಕ್ತಿ ಇದೆ ಅಷ್ಟೇ ಹಿಡ್ದು ಎಳೆದ್ರುನು ಕಟ್ ಆಗೋ ಸಾಧ್ಯತೆಗಳಿರಲ್ಲ. ಸೊ ಹಂಗಾಗಿ ಇದು ನಿಮ್ಗೆ ಬೆಸ್ಟ್ ಮೆಟೀರಿಯಲ್ ಸರ್.
ಓಕೆ
ನೋಡ್ತಾ ಇರ್ಬೋದು ನೀವು, ನಮ್ ಸಿಬ್ಬಂದಿಗಳು ನೀರಲ್ಲಿ ಹಾಕಿ ನಿಮ್ಗೆ ವಿ- ಒಂದ್ ವಿಡಿಯೋನ ತೋರಿಸ್ತಾ ಇದ್ದಾರೆ. ಸೊ ನೀರಲ್ಲಿ ಹಾಕಿದ್ರು ಯಾವ್ದೇ ತರ ಪ್ರಾಬ್ಲಮ್ ಆಗ್ತಾ ಇಲ್ಲ ಸರ್. ನಾರ್ಮಲ್ ಚೈನ್ ಲಿಂಕ್ ಮೆಟೀರಿಯಲ್ ಆದ್ರೆ ಇದು ಮೆ- ಒಂದ್ ಇಲ್ಲಿ ಮಧ್ಯದಲ್ಲಿ ಒಂದು, ಮತ್ತೆ ಮಿಡಲ್ ಅಲ್ಲಿ ಒಂದು, ಮೇಲೊಂದು, ಮೂರ್ ಕಡೆ ಲೇಯರ್ ನ ಹಾಕ್ಬೇಕಾಗುತ್ತೆ. ಬಟ್ ಇದು ಬಂದು ಯಾವ್ದೇ ತರ ಲೇಯರ್ ಅಗತ್ಯ ಇಲ್ಲ. ನೋಡಿ, ಯಾವ್ದೇ ಮುಳ್ಳ ಹಂದಿ ಆಗ್ಲಿ, ಯಾವ್ದೇ ನಾಯಿಗಳಾಗ್ಲಿ ಇದ್ರೊಳಗಡೆ ಬರೋ ಸಾಧ್ಯತೆ.
ಇರೋದಿಲ್ಲ.
ಓಕೆ, ಚಿಕ್ಕ ಗ್ಯಾಪ್ ಇರೋದ್ರಿಂದ ಯಾವ್ದೂ ಹೋಗಲ್ಲ ಇಲ್ಲಿ ಒಳಗಡೆ ಅಲ್ವಾ?
ಹೌದು ಸರ್.
ಓಕೆ, ತಂತಿ ಬೇಲಿ ಹಾಕಿದ್ರೆ ಒಂದ್ ನಾಲ್ಕೈದು ಲೇಯರ್ ಹಾಕ್ತಾರೆ, ಒಳಗಡೆ ಎಲ್ಲಾನು ಹೋಗುತ್ತೆ ಅಂತೀರಾ?
ಹೌದು ಸರ್. ಇದಕ್ಕೆ ಸ್ಟೇ ವೈರ್ಸ್ ಕೂಡ ಇರೋದ್ರಿಂದ ಎಕ್ಸ್ಟ್ರಾ ವೈರ್ ಕೂಡ ನಿಮ್ಗೆ ಬೇಕಾಗಲ್ಲ ಸರ್. ಇದು ನಿಮ್ಗೆ ಬೆಸ್ಟ್, ಚೀಪ್ ಅಂಡ್ ಬೆಸ್ಟ್, ರೈತರಿಗೋಸ್ಕರ ಅಂತಾನೆ ಮಾಡಿರೋ ಮೆಟೀರಿಯಲ್ ಸರ್ ಇದು.
ಸರ್ ಅನ್ನೋ ವಿಚಾರದಲ್ಲಿ ಯಾವ ತರ ಎಲ್ಲ ಉಳಿತಾಯ ಇದೆ, ಮತ್ತೆ ಅಲ್ಲಿ ಲೇಬರ್ಸ್ ಎಲ್ಲ ತುಂಬಾ ಪ್ರಾಬ್ಲಮ್ ಇರುತ್ತೆ, ಸೊ ನಿಮ್ದು ಯಾವ ತರ ಹೆಲ್ಪ್ ಆಗುತ್ತೆ ಅವ್ರಿಗೆ?
ಸರ್, ಇದು ನೀವು ನೋಡ್ತಾ ಇರ್ಬೋದು, ಇವಾಗ ನಾವು ಆರಾಮಾಗಿ ಇಬ್ರೇ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ. ಇದು ಲೈಟ್ ವೇಟ್ ಮೆಟೀರಿಯಲ್ ಆಗಿರೋದ್ರಿಂದ ಇದು ನಿಮ್ಗೆ ಲೇಬರ್ ಚಾರ್ಜಸ್ ನಿಮ್ಗೆ ಒಂದು ಸೇವ್ ಆಗುತ್ತೆ. ಮತ್ತೆ ಇನ್ನೊಂದು ಬಂದು ನಿಮ್ಗೆ ಚೈನ್ ಲಿಂಕ್ ಮೆಟೀರಿಯಲ್, ನಾರ್ಮಲ್ ತಂತಿ ಬೇಲಿ ಆದ್ರೆ ಅದು ತುಂಬಾ ವೆಯ್ಟ್ ಇರುತ್ತೆ. ಅವ್ರಿಗೆ ಇಬ್ರು ಸಾಕಾಗೋದಿಲ್ಲ ಇನ್ಸ್ಟಾಲೇಷನ್ ಮಾಡೋದಕ್ಕೆ. ಮ್ಯಾಕ್ಸಿಮಮ್ ಅಂದ್ರೂ ನಮ್ಗೆ ಎಂಟರಿಂದ ಒಂಬತ್ತು ಜನ ಇನ್ಸ್ಟಾಲೇಷನ್ ಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಗೆ ಲೇಬರ್ ಚಾರ್ಜ್ ಕೂಡ ನಿಮ್ಗೆ ತುಂಬಾನೇ ಉಳಿತಾಯ ಆಗ್ತಾ ಇದೆ. ಸೊ ಇದು ನಿಮ್ಗೆ ಆ- ಆರಾಮಾಗಿ ಈಸಿಯಾಗಿ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬಹುದಂತ ಮೆಟೀರಿಯಲ್ ಸರ್ ಇದು.
ಮೇಡಮ್, ಟ್ರಾನ್ಸ್ಪೋರ್ಟ್ ವೈಸ್ ಯಾವ ತರ ಎಲ್ಲ ಉಳಿತಾಯ ಆಗುತ್ತೆ?
ಸರ್, ಇವಾಗ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದ್ರೂನು ನೀವು ತಂತಿ ಬೇಲಿ ತಗೋತೀರಾ ಅನ್ನೋದಾದ್ರೆ ಈಗ ಒಂದ್ ಕಡೆಯಿಂದ ಒಂದ್ ಕಡೆಗೆ ಸಾಗ ಸಾಗಿಸ್ಬೇಕಾಗುತ್ತೆ. ಸೊ ಆ ಅಂತ ಒಂದು ಸಂದರ್ಭದಲ್ಲಿ ಈಗ ತ- ತಂತಿ ಬೇಲಿ ಆದ್ರೆ ಅದು ತುಂಬಾ ತೂಕ ಇರುತ್ತೆ, ನೀವು ಅದಕ್ಕೆ ದೊಡ್ಡ ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬಟ್ ಈ ನಮ್ದು ಮೆಟೀರಿಯಲ್ ಬಂದು ಲೈಟ್ ವೇಟ್ ಆಗಿರೋದ್ರಿಂದ ನೀವು ಈಸಿಯಾಗಿ ಬೈಕ್ ಅಲ್ಲೇ ಹಾಕೊಂಡು ಹೋಗ್ಬೋದು ಸರ್. ಇದಕ್ಕೆ ಟ್ರಾನ್ಸ್ಪೋರ್ಟ್ ಅಗತ್ಯ ಇಲ್ಲ ಸರ್.
ಎಕ್ಸಿಸ್ಟಿಂಗ್ ಆಲ್ರೆಡಿ ತಂತಿ ಬೇಲಿ ಎಲ್ಲ ಮಾಡ್ಸಿರ್ತಾರೆ ಈ ತರ ಎಲ್ಲ ತೋಟಕ್ಕೆ, ಅವ್ರ ಜಮೀನುಗಳಿಗೆಲ್ಲ, ಲ್ಯಾಂಡ್ಗಳಿಗೆಲ್ಲ.
ಹ್ಮ್
ಸೊ ಅದು ಆಲ್ರೆಡಿ ರೆಸ್ಟ್ ಬಂದು ಅಥವಾ ಜಂಗ್ ಬಂದೆಲ್ಲ ಹಾಳಾಗಿರುತ್ತೆ, ಆಲ್ರೆಡಿ ಪೋಲ್ ಅಥವಾ ಕಂಬ ಇರುತ್ತೆ, ಅದಕ್ಕೇನಾದ್ರೂ ನಿಮ್ದು ಮೆಟೀರಿಯಲ್ ಹಾಕೋಬಹುದಾ?
ಸರ್, ನೀವು ಆಲ್ರೆಡಿ ಮೆಟೀರಿಯಲ್ ಹಾಕಿ ಅದು ರಸ್ಟ್ ಬಂದಿದೆ ಅಂತ ಅಂದ್ರೆ ಅದ್ರ ಮೇಲೇನೆ ನೀವು ಇದನ್ನ ಹಾಕೋಬಹುದು, ಕ್ಯಾರಿ ಮಾಡ್ಬೋದು, ಯಾವುದೇ ತೊಂದ್ರೆ ಇಲ್ಲ. ಕಬ್ಬಣ ಆಗಿರ್ಬೋದು, ಕಲ್ಲಾಗಿರ್ಬೋದು, ಯಾವ್ದೇ ಹಾಕಿರ್ತೀರಾ ಅದ್ರ ಮೇಲೇನೆ ಹಾಗೇನೆ ಇದನ್ನ ಇನ್ಸ್ಟಾಲೇಷನ್ ಮಾಡ್ಕೋಬಹುದು ಸರ್.
ಈಸಿ ಇರುತ್ತೆ ಅಂತೀರಲ್ಲ?
ಹೌದು ಸರ್, ತುಂಬಾನೇ ಈಸಿ ಇರುತ್ತೆ ಸರ್. ನಮ್ ಸಿಬ್ಬಂದಿನ ನೋಡ್ತಾ ಇರ್ಬೋದು ನೀವು, ಇಬ್ರಲ್ಲ ಜಸ್ಟ್ ಒಬ್ರೇನೆ ಆರಾಮಾಗಿ ಎತ್ತುತ್ತಾ ಇದಾರೆ ನೋಡಿ. ಎತ್ತಿ ಆರಾಮಾಗಿ ಇನ್ಸ್ಟಾಲೇಷನ್ ಕೂಡ ಒಬ್ರೇ ಮಾಡ್ಕೋಬಹುದು. ತೋಟಕ್ಕಾಗಿರ್ಬೋದು, ಫಾರ್ಮ್ ಲ್ಯಾಂಡಿಗ್ ಆಗಿರ್ಬೋದು, ಇಲ್ಲ ಅಂದ್ರೆ ಯಾವ ಮನೆ ಸುತ್ತಮುತ್ತ ಬೇಲಿಗೆ ಆಗಿರ್ಬೋದು, ಯಾವ್ದಕ್ಕೆ ಆದ್ರೂನು ದನಗಳಿಗೆ ಮತ್ತೆ ಕುರಿಗಳಿಗೆ ಸುತ್ತಮುತ್ತ ಈಸಿಯಾಗಿ ನಾವು ಇನ್ಸ್ಟಾಲೇಷನ್ ಒಬ್ರೇ ಮಾಡ್ಕೋಬಹುದಾದಂತ ಮೆಟೀರಿಯಲ್ ಸರ್ ಇದು. ಟ್ರಾನ್ಸ್ಪೋರ್ಟ್ ಕೂಡ ನಮ್ದು ಫ್ರೀ ಟ್ರಾನ್ಸ್ಪೋರ್ಟ್ ಇರುತ್ತೆ ಸರ್. ನಮ್ ಕಂಪನಿ ಕಡೆಯಿಂದ, ಜಸ್ಟ್ ಫೆನ್ಸ್ ಕಡೆಯಿಂದ ನಾವು ಫ್ರೀ ಆಗಿ ಟ್ರಾನ್ಸ್ಪೋರ್ಟ್ ಕೂಡ ಕೊಡ್ತಾ ಇದೀವಿ. ಆಲ್ ಓವರ್ ಇಂಡಿಯಾ ಕೊಡ್ತಾ ಇದೀವಿ ಸರ್. ಸರ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ಒಬ್ರೇನೆ ಆರಾಮಾಗಿ ಈಸಿಯಾಗಿ ಓಪನ್ ಮಾಡ್ತಾ ಇದಾರೆ. ಅದೇ ನಿಮ್ಗೆ ತಂತಿ ಬೇಲಿಯಲ್ಲಾದ್ರೆ ಒಬ್ರೇ ಓಪನ್ ಮಾಡೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ನಿಮ್ಗೆ ನಾಲ್ಕರಿಂದ ಐದು ಜನ ಬೇಕಾಗುತ್ತೆ ಸರ್, ಓಪನ್ ಮಾಡೋಕೆನೆ ಬೇಕಾಗುತ್ತೆ.
ಜಸ್ಟ್ ಫೆನ್ಸ್ ಅನ್ನೋದು ಓವರ್ ಆಲ್ ಇಂಡಿಯಾದಲ್ಲಿ ಎಲ್ಲಾ ಕಡೆನೂ ಇದೆ ಆಲ್ಮೋಸ್ಟ್ ಅಂತ ಅನ್ಕೊಂತೀನಿ ನಾನು.
ಹೌದು ಸರ್, ಹೌದು
ಸೊ ಯಾವ ತರ ಎಲ್ಲ ಶಿಪ್ಪಿಂಗ್ ಎಲ್ಲ ಕಳಿಸ್ಕೊಡ್ತೀರಿ ಮೇಡಮ್? ಓವರ್ ಆಲ್ ಇಂಡಿಯಾದಲ್ಲೂ ಕಳಿಸ್ಕೊಡ್ತಾ ಇದ್ರೆ ಅಂತ ಹೇಳಿದ್ರಿ, ಯಾವ ತರ ಟ್ರಾನ್ಸ್ಪೋರ್ಟ್ ಎಲ್ಲ ಸರ್ವಿಸ್ ಇದೆ ನಿಮ್ದು?
ಸರ್. ಟ್ರಾನ್ಸ್ಪೋರ್ಟ್ ಬಂದು ಫಸ್ಟ್ ನಾವು ನಿಮ್ ಪಿನ್ ಕೋಡ್ ತಗೊಂಡ್ ಚೆಕ್ ಮಾಡ್ತೀವಿ. ನಿಮ್ಗೆ ಎಲ್ಲಿ ತಾಲೂಕ್ ಆಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ಯಾವ ಕಡೆ ನಿಮ್ಗೆ ಫ- ನಿಮ್ಮ ಹತ್ರದಲ್ಲಿರೋ ಟ್ರಾನ್ಸ್ಪೋರ್ಟ್ ಇದೆ ಅಂತ ಹೇಳಿ ಚೆಕ್ ಮಾಡಿ ಆಲ್ ಓವರ್ ಇಂಡಿಯಾ ನೀವು ಎಲ್ಲೇ ಇದ್ರೂನು ನಾವು ಕಳಿಸ್ಕೊಡ್ತೀವಿ. ಅದು ಫ್ರೀ ಡೆಲಿವರಿ ಇರುತ್ತೆ ಸರ್.